ಒಳಗ್ ಬಾಪ್ಪ, ಒಳಗಡೆ ಬನ್ನಿ. ಮಗುನ ಈಚೆ ಕಡೆ ನಿಲ್ಸ್ಕೋಪ,
ಶೆಕೆ ಆಗುತ್ತೆ. ಬಾ, ಹೋಗೋಣ ಹೋಗೋಣ.
ಅಲ್ಲೇ ನಿಂತ್ಕೊಳ್ಳಿ, ಹೊರಗಡೆ ನಿಂತ್ಕೊಳ್ಳಿ. ಸ್ವಾಮಿ ವಿಶೇಷತೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಬಹಳ ವಿಶೇಷವಾಗಿರ್ತಕ್ಕಂಥ ಆಂಜನೇಯನ ಸನ್ನಿಧಾನ ಇದು. ಯೋಗ ಇರೋರಿಗೆ ಮಾತ್ರ ಇವರ ದರ್ಶನ, ಎಲ್ರಿಗೂ ಸಿಗೋದಿಲ್ಲ. ಇಲ್ಲಿ ಬಂದವರೆಲ್ಲ ಇವರ ಹತ್ರ ಬರಕ್ಕಾಗಲ್ಲ. ಯಾರಿಗೆ ಯೋಗ ಉಂಟು ಅವ್ರು ಮಾತ್ರ ಬರ್ತಾರೆ. ಈ ಸ್ವಾಮಿಯ ವಿಶೇಷತೆ ಏನಂದ್ರೆ, ಈ ನವಗ್ರಹ ದೋಷಗಳಿದ್ರೆ, ದೈಹಿಕವಾಗಿ ಏನಾದ್ರು ತೊಂದರೆಗಳಿದ್ರೆ, ಶತ್ರುಬಾಧೆ ಇದ್ರೆ, ಮತ್ತೆ ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಆಗದಲೆ, ಒಳಗ್ಬಾಪ, ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಆಗದಲೆ ಅನಾವಶ್ಯಕವಾಗಿ ಯಾರು ನಿಮಗೆ ತೊಂದರೆಯನ್ನ ಕೊಡ್ತಾ ಇದ್ರೆ, ಸರ್ಪದೋಷಗಳಿದ್ರೆ, ವಿವಾಹ ಕಂಟಕ ದೋಷಗಳಿದ್ರೆ, ಸಂತಾನಕ್ಕಾಗಿ ಏನಾದ್ರು ತೊಂದರೆಗಳಿದ್ರೆ, ಒಳಗ್ ಬನ್ನಿ, ಸಂತಾನಕ್ಕಾಗಿ ಏನಾದ್ರು ತೊಂದರೆಗಳಿದ್ರೆ, ದೃಷ್ಟಿ ದೋಷಗಳಿದ್ರೆ, ಒಳಗ್ ಬಾಮ್ಮ, ಒಳಗಡೆ ಬನ್ನಿ. ಯಾವುದೇ ರೀತಿಯ ಪೀಡಾದಿ ದೋಷಗಳಿದ್ರೂ ಕೂಡ ಅದನ್ನ ಇವರು ಪರಿಹಾರವನ್ನ ಮಾಡಿ ನಮಗನುಗ್ರಹವನ್ನ ಮಾಡ್ತಾರೆ. ಆ ರೀತಿಯ ಅವಶ್ಯಕತೆ ಇರ್ತಕ್ಕಂಥವ್ರು ದೋಷ ಪರಿಹಾರಕ್ಕಾಗಿ ಮತ್ತೇನು ಮಾಡಬೇಕಾಗಿಲ್ಲ. ತಮ್ಮ ಹೆಸರು ಮತ್ತು ನಕ್ಷತ್ರವನ್ನ ಹೇಳಿ ಸಂಕಲ್ಪ ಪುರಸ್ಸರವಾಗಿ ಈ ಸ್ವಾಮಿಯ ಮುಂದೆ ಹನ್ನೊಂದು ದೀಪ ಉರಿಯುತ್ತೆ. ಏಕಾದಶ ದೀ ಒಳಗ್ ಬಾಮ್ಮ, ಒಳಗಡೆ ಬನ್ನಿ. ಏಕಾದಶ ದೀಪಾರಾಧನ ಪುರಸ್ಸರ ಆಂಜನೇಯನಿಗೆ ಒಂದು ಮಂಡಲ ನಲವತ್ತೆಂಟು ದಿವಸಗಳ ಕಾಲ ಜೇನುತುಪ್ಪದ ಅಭಿಷೇಕವನ್ನ ಮತ್ತೆ ಈ ದೀಪಾರಾಧನೆಯನ್ನ ತಮ್ಮ ಹೆಸರಲ್ಲಿ ಮಾಡಿಸೋದ್ರಿಂದ ಉಂಟಾಗಿರ್ತಕ್ಕಂಥ ಸಮಸ್ತ ದೋಷಗಳು ಪರಿಹಾರ ಆಗಿ ಅವರ ಅನುಗ್ರಹ ಅಂತಕ್ಕಂಥದ್ದು ವಿಶೇಷವಾಗಿ ಪ್ರಾಪ್ತಿ ಅಂತಕ್ಕಂಥದ್ದಾಗತ್ತೆ. ಆ ನಲವತ್ತೇ ಒಳಗ್ ಬನ್ನಿ. ಆ ನಲವತ್ತೆಂಟು ದಿವಸಗಳ ಕಾಲ ಪೂಜೆಯನ್ನ ಮಾಡಿಸ್ಲಿಕ್ಕಾಗಿ ನಿರ್ದಿಷ್ಟವಾಗಿ ಇಂತಿಷ್ಟೇ ಹಣ ಅಂತ ಹೇಳಿ ಇಲ್ಲ, ದುಡ್ಡಿಗಾಗಿ ಮಾಡ್ತಕ್ಕಂಥದ್ದಲ್ಲ. ಆದರೆ ಆ ಪೂಜಾ ಫಲ ಪ್ರಾಪ್ತಿಗಾಗಿ ನಮ್ಮ ಯಥಾಶಕ್ತಿ ಹಣ್ಣು, ಹೂವು, ಎಣ್ಣೆ, ತುಪ್ಪ, ಜೇನುತುಪ್ಪ ಇದಕ್ಕಾಗಿ ನಿಮ್ಗೇನಾದ್ರು ಕೊಡ್ಬೇಕಂತ ಅನ್ಸಿದ್ರೆ ಕೊಡ್ಬೋದು, ಬಲವಂತ ಇಲ್ಲ. ಆದರೆ.